ರುದ್ರಯಾಮಳ ತಂತ್ರದಲ್ಲಿ ದತ್ತಾತ್ರೇಯರನ್ನು ಆರಾಧನೆ ಮಾಡಿದ್ರೆ ಇಂತಹ ಒಂದು ಪೂರ್ವ ಜನ್ಮದ ಮತ್ತು ಪೂರ್ವಜರ ಶಾಪಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಿ ಶಿವ ಪಾರ್ವತಿಗೆ ಹೇಳಿರುವಂತಹ ಒಂದು ತಂತ್ರ ದತ್ತಾತ್ರೇಯ ಮೂಲಮಂತ್ರ ಹೋಮ ಅಂತ. ದತ್ತಾತ್ರೇಯ ಮೂಲಮಂತ್ರ ಜಪವನ್ನು ಮಾಡಿಕೊಂಡು ಆ ಹೋಮವನ್ನು ಮಾಡುವಂತಹ ಕಾರ್ಯಕ್ರಮ ನಮ್ಮ ದತ್ತಪೀಠದಲ್ಲಿ ಪ್ರತಿ ಪೌರ್ಣಮಿ ಬಹಳ ವಿಶೇಷವಾಗಿ ನಡೆಯುವಂಥದ್ದು. ಈಗ ಶನಿವಾರ ಇಪ್ಪತ್ನಾಲ್ಕನೇ ತಾರೀಕು ಮಾಘ ಶುದ್ಧ ಪೌರ್ಣಮಿ, ಭರತ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಆ ಭರತ ಹುಣ್ಣಿಮೆಯ ದಿನದಲ್ಲಿ ನಾವು ದತ್ತಾತ್ರೇಯ ಮೂಲಮಂತ್ರ ಹೋಮವನ್ನು ಮಾಡೋದ್ರಿಂದ, ನಾವಂತೂ ಮನೆಯಲ್ಲಿ ಮಾಡೋಕ್ಕಾಗಲ್ಲ, ಒಬ್ಬ ಪುರೋಹಿತರನ್ನು ಕರೆಸಿ ನಾವು ಬೇಕಾಗಿರೋ ಸೌಲಭ್ಯವನ್ನು ಮಾಡ್ತೀವಿ ಅಂತಂದರೆ ಮನೆಯಲ್ಲಿ ಕೆಳಗಡೆ ಟೈಲ್ಸ್ ಹಾಕಿರ್ತೀವಿ, ನೆಲಕ್ಕೆ ಸುತ್ತ ಒಳ್ಳೊಳ್ಳೆ ಪೇಂಟ್ ಹಾಕಿರ್ತೀವಿ, ಅಲ್ಲಲ್ಲಲ್ಲೇ ಮರದ ಒಂದು ಶೋಕೇಸ್ಗಳನ್ನು ಮಾಡಿರ್ತೀವಿ, ಇಂಟೀರಿಯರ್ ಡೆಕೋರೇಷನ್ಸ್ ಮಾಡಿರ್ತೀವಿ. ಮನೆಯಲ್ಲಿ ಆಗ್ದಿರೋಂತಹ ಸಂದರ್ಭ ಏನು ಮಾಡಬೇಕು ಅಂತ ತಿಳಿಸ್ತೀನಿ. ಒಂದು ಕಾಲ್ ತೊಗೊಳ್ಳೋಣ. ಯಾರು ಕಾಲ್ ಮಾಡ್ತಾ ಇದ್ದಾರೆ? ಹಲೋ,
ಹಲೋ, ನಮಸ್ತೆ ಗುರುಗಳೇ.
ನಮಸ್ತೆ, ಹೇಳಿ.
ಗುರುಜಿ, ನಾವು ನಮ್ಮ ಅಣ್ಣವ್ರ ಬಗ್ಗೆ ಕೇಳಬೇಕಾಗಿತ್ತು.
ಎಲ್ಲಿಂದ ಮಾತಾಡ್ತಾ ಇದ್ದೀರಪ್ಪ?
ಗುರು ಗುರುಗಳೇ, ನಾವು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಟಿ ಎ ಮುತ್ತೂರಿಂದ.
ಹೇಳಪ್ಪ, ಏನು ಕೇಳಬೇಕಾಗಿತ್ತು?
ಗುರುಜಿ, ಅವ್ರ ಎಂಗೇಜ್ಮೆಂಟ್ ಆಗಿ ಕಿತ್ತೋಗಿ ಒಂಬತ್ತು ವರ್ಷ ಆಯಿತು.
ಗೋವಿಂದ. ಹ್ಞೂ
ಇನ್ನು ಯಾವುದು ಕಂಕಣ ಬಲ ಕೂಡ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳೇ.
ಡೇಟ್ ಆಫ್ ಬರ್ತ್ ಏನಪ್ಪ?
ಗುರುಗಳೇ, ಹನ್ನೊಂದು ಎರಡು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಹತ್ತುವರೆ ರಾತ್ರಿ, ಶನಿವಾರ.
ಹ್ಞೂ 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 ಸರ್ಪದೋಷದ ಸಂಕೇತಪ್ಪ, ಇದೇನು ಬೇರೆ ಏನೇನೂ ಅಲ್ಲ.
ಹ್ಞೂ.
ನಾಗಪ್ಪನಿಗೆ ಪ್ರಾರ್ಥನೆ ಮಾಡಿಕೊಂಡು ಪ್ರತಿನಿತ್ಯ ಅಶ್ವತ್ಥಕಟ್ಟೆಗೆ ಹೋಗಿ ನಮಸ್ಕಾರ ಮಾಡ್ತಾ ಬರಲಿ. ನಾಳೆ ಪೌರ್ಣಮಿಯ ದಿನ ದತ್ತಾತ್ರೇಯ ಮೂಲಮಂತ್ರ ಹೋಮ ಇದೆ. ಆ ಹೋಮ ಸೇವೆಯಲ್ಲಿ ಭಾಗವಹಿಸಿ ಅಲ್ಲಿ ಬಂದು ದತ್ತಾತ್ರೇಯರಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ದತ್ತನ ಅನುಗ್ರಹದಿಂದ ಈ ಏಪ್ರಿಲ್ ಕಾಲದ ನಂತರ ಅನುಕೂಲ ಆಗುತ್ತಪ್ಪ. ಏನು ಯೋಚನೆ ಮಾಡೋದು ಬೇಡ, ಒಳ್ಳೇದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ ಹಲೋ,
ಹಲೋ
ಹೇಳಿಮ್ಮ.
ಹಲೋ ಸ್ವಾಮಿ.
ಹೇಳಿಮ್ಮ.
ಸ್ವಾಮಿ, ನಾವು ಕೋಲಾರ ಜಿಲ್ಲೆಯಿಂದ ಮಾತಾಡ್ತಿರೋದು.
ಹೇಳಮ್ಮ, ಏನು ಕೇಳಬೇಕಿತ್ತು?
ನಮ್ಮದು ಮನೆ ಬಗ್ಗೆ ಕೇಳಬೇಕಿತ್ತು ಸ್ವಾಮಿ. ಮನೆ ಕಟ್ಟೋಕ್ಕೆ ಆಗ್ತಾ ಇಲ್ಲ ನಾವು.
ಮನೆ ಕಟ್ಟಬೇಕಾಗಿದೆ.
ಸೈಟ್ ತಗೊಂಡಿದ್ದೀವಿ, ಮನೆ ಕಟ್ಟೋಕ್ಕೆ ಆಗ್ತಿಲ್ಲ ಸ್ವಾಮಿ.
ಸೈಟ್ ಇದೆಯಾ?
ಸೈಟ್ ಇದೆ ಸ್ವಾಮಿ, ಏನೋ ಬರೀ ಏನು ಜಗಳಗಳು ಅದು ಇದು,
ಹ್ಞೂ ಆ ಸೈಟ್ ಆ ಸೈಟಿಂದ ಸ್ವಲ್ಪ ಮಣ್ಣನ್ನು ತೊಗೊಂಡು ಬನ್ನಿ.
ಕಟ್ಟೋಕ್ಕೆ ಆಗ್ತಾ ಇಲ್ಲ.
ನಮ್ಮ ದತ್ತಪೀಠದಲ್ಲಿ ಪೌರ್ಣಮಿಯ ದಿನ ತೊಗೊಂಡು ಬನ್ನಿ.
ಹ್ಞೂ.
ನಾನು ಅದನ್ನು ಪ್ರಾರ್ಥನೆ ಮಾಡಿ ಏನು ಮಾಡಬೇಕು ಅಂತ ಹೇಳಿಕೊಡ್ತೀನಿ, ಅದರಂತೆ ಮಾಡಿ ಇಪ್ಪತ್ತೊಂದು ದಿನದಲ್ಲಿ ನಿಮಗೆ ಅನುಕೂಲತೆಗಳು ಕಾಣೋಕ್ಕೆ ಶುರುವಾಗತ್ತಮ್ಮ. ಒಳ್ಳೆಯದಾಗಲಿ ತಾಯಿ.
ಹೀಗೆ ಈ ನಮ್ಮ ದತ್ತಪೀಠದಲ್ಲಿ ನಡೆಯುವಂತಹ ದತ್ತಾತ್ರೇಯ ಮೂಲಮಂತ್ರ ಹೋಮ ಇದಕ್ಕೆಲ್ಲ ಬಹಳ ವಿಶೇಷವಾದ ಫಲವನ್ನು ಕೊಡುವಂಥದ್ದು. ಮದುವೆ ಆಗಿಲ್ಲ ಅಂದರೂ ಕೂಡ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕೊರತೆ ಇದೆ ಅಂದರೆ, ಹಾಗೆ ಮದು ಮಕ್ಕಳು ಆಗ್ತಾ ಆಗದೆ ಮದುವೆ ಆಗಿ ಮಕ್ಕಳೇ ಆಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಕೂಡ ಈ ಒಂದು ಸ್ತ್ರೀ ಶಾಪದ ಮತ್ತು ಪೂರ್ವಜರ ಶಾಪ ಇರುತ್ತೆ. ಈ ಎಲ್ಲ ಶಾಪಗಳ ನಿವಾರಣೆಗೆ ಬಹಳ ಒಳ್ಳೆಯ ಪರಿಹಾರ ದತ್ತಾತ್ರೇಯ ಮೂಲಮಂತ್ರ ಹೋಮ. ಇಲ್ಲಿ ಪ್ರತಿನಿತ್ಯ ಕೂಡ ದತ್ತನ ಸೇವೆ ನಡೀತಾ ಇರುತ್ತೆ, ದತ್ತಾತ್ರೇಯ ಮೂಲಮಂತ್ರ ಹೋಮದ ಜಪ ನಡೀತಾ ಇರುತ್ತೆ. ಆ ತಿಂಗಳಲ್ಲಿ ಮಾಡಿರುವಂತಹ ಜಪದ ಸಂಖ್ಯೆಯ ದಶಾಂಶ ಅಂತ ಹೇಳ್ತಾರೆ, ಹತ್ತು ಭಾಗದಷ್ಟು ಹವಿಸ್ಸನ್ನು ಕೊಡುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಅದು ದತ್ತಾತ್ರೇಯ ಮೂಲಮಂತ್ರ ಹೋಮ. ಈ ಸಂದರ್ಭದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ತಿಳಿಸ್ತೀನಿ. ಯಾರೋ ಕರೆ ಮಾಡ್ತಾ ಇದ್ದಾರೆ. ಹಲೋ,
ಹಲೋ, ಹಾಂ ನಮಸ್ಕಾರ ಗುರೂಜಿ.
ಹೇಳಿ. ನಮಸ್ತೆ, ಹೇಳಿಮ್ಮ.
ಇಲ್ಲ, ಮೈಸೂರಿಂದ ಮಾತಾಡ್ತಾ ಇದ್ದೀವಿ ಗುರೂಜಿ.
ಸರಿ, ಹೇಳಿ ತಾಯಿ, ಏನು ಕೇಳಬೇಕಿತ್ತಮ್ಮ?
ಇದು ಗುರೂಜಿ ಏನಂತಂದರೆ ನಮ್ಮ ಮನೆಯಲ್ಲಿ ನಮ್ಮ ಗಂಡ ಹೆಂಡತಿಗೆ ಡೈಲಿ ಜಗಳ ಗುರೂಜಿ, ನೆಮ್ಮದಿನೇ ಇಲ್ಲದೆ ಇದೆ ಗುರೂಜಿ.
ಹಾಂ ಹಾಂ ಹ್ಞೂ
ಅವರು ತುಂಬ ಹಿಂಸೆ ಕೊಟ್ ಟಾರ್ಚರ್ ಕೊಡೋದು, ನಾನು ಬಿಡೋ ಹಾಗಿಲ್ಲ ಇರೋ ಹಾಗಿಲ್ಲ, ಆ ಥರ ಪರಿಸ್ಥಿತಿ ಆಗೋಗಿದೆ ಗುರೂಜಿ.
ಮಕ್ಕಳೆಷ್ಟು ಜನ ತಾಯಿ? ಮಕ್ಕಳು
ಹಾಂ ಏನು ಮಾಡ್ಬೇಕು ಗುರೂಜಿ ಅದಕ್ಕೆ ಪರಿಹಾರ ಏನಾದ್ರು?
ಮಕ್ಕಳು ಎಷ್ಟು ಜನ ಅಮ್ಮ ನಿಮಗೆ?
ಏನು ಗುರೂಜಿ?
ಮಕ್ಕಳು ಎಷ್ಟು ಜನ ನಿಮಗೆ?
ಒಬ್ಬಳೇ ಮಗಳು ಗುರೂಜಿ.
ಮಗಳು. ಹ್ಞೂ ನಾನಿವಾಗ ಏನು ಹೇಳ್ತಾ ಇದ್ದೀನಿ?
ಹಾಂ ಆ ಮಗುಗೆ ಒಂಬತ್ತು ಎಂಟು ತಿಂಗಳು ಗುರೂಜಿ.
ಹ್ಞೂ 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 ನಾನಿವಾಗ ಏನು ಹೇಳ್ತಾ ಇದ್ದೀನಿ ಅದೇ ಸಮಸ್ಯೆ. ಆ ಸಮಸ್ಯೆಗೆ ಪರಿಹಾರ ಮನೆಯಲ್ಲಿ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಒಂಬತ್ತು ರೂಪಾಯಿಗಳನ್ನು ಇಟ್ಟು ನಿತ್ಯ ಲಲಿತಾ ಸಹಸ್ರನಾಮ ಕೇಳ್ತಾ ಬನ್ನಿ ತಾಯಿ. ಮಾತಿಗೆ ಮಾತು ಬೆಳೆಸೋದು ಬೇಡ, ಅದರ ಬದಲು ಲಲಿತಾ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಟೋಮೆಟಿಕ್ಕಾಗಿ ಗಂಡ ಹೆಂಡತಿ ಸರಿ ಹೋಗ್ತೀರಿ, ಆತಂಕ ಪಡಬೇಡಿ. ಒಳ್ಳೆಯದಾಗಲಿ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. Hello hello hello. T V ನೋಡಿಕೊಂಡು ಮಾತಾಡಬೇಡಿ, ಟಿ ವಿ ನೋಡ್ಕೊಂಡು ಮಾತಾಡಿದ್ರೆ ಕರೆ ಕಟ್ಟಾಗತ್ತೆ. ಈ ಸಂದರ್ಭದಲ್ಲಿ ದತ್ತಾತ್ರೇಯರ ಒಂದು ಪಾದುಕೆಯ ಪ್ರಸಾದವನ್ನು ನಾನು ಮನೆಗೆ ಯಾರು ಸೇವೆಯಲ್ಲಿ ಭಾಗವಹಿಸ್ತೀರಿ ಅವರಿಗೆ ನಾನು ದತ್ತಾತ್ರೇಯರ ಪಾದುಕೆಯನ್ನು ಕೊಡ್ತೀನಿ. ಹಾಗೆ ನೀವು ಬರಬೇಕಾದ್ರೆ ಏನು ಮಾಡಬೇಕು ಅನ್ನೋ ವಿಚಾರನ ತಿಳಿಸ್ತೀನಿ. ಒಂದು ಸಣ್ಣ ವಿರಾಮ ತೊಗೊಂಡು ಬರೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.